ಇದನ್ನು ಬಾಡಿಗೆದಾರರು ಕೂಡ ನೋಡಬೇಕು ಹಾಗೆ ಮನೆ ಮಾಲೀಕರು ಕೂಡ ನೋಡಬೇಕು ಸೊ ಈಗ ಹನ್ನೊಂದು ತಿಂಗಳು ಬಾಡಿಗೆ ಅಂತ ಇರುತ್ತೆ ಹೌದು ಸೊ ಅಷ್ಟಕ್ಕೆ ಮಾಡ್ಕೊಂಡಿರ್ತಾರೆ ಆಮೇಲೆ ಅವರು ಸರ್ಟಿಫಿಕೇಟು ಮಾಡ್ಸಲ್ಲ ಏನೂ ಮಾಡಿಸಲ್ಲ ಎಲ್ಲಿವರೆಗೂ ಆ ವ್ಯಾಲಿಡಿಟಿ ನೋಡಿ ರಿಜಿಸ್ಟ್ರೇಷನ್ ಆ್ಯಕ್ಟ್ ನೈನ್ಟೀನ್ ಜೀರೋ ಏಟ್ ಅನ್ನೋದ್ರ ಪ್ರ ಅನ್ನೋ ಇದರಲ್ಲಿ ಏನು ಹೇಳ್ತಾರೆ ಅಂದರೆ ಈ ರಿಜಿಸ್ಟ್ರೇಷನ್ ಆದರೆ ಅದು ವ್ಯಾಲಿಡಿ ಇರ್ತದೆ ಇದು ಕೇವಲ ನೀವು ಅಫಿಡವಿಟ್ ಲೈಕ್ ಅಫಿಡವಿಟ್ ತರ ರೆಂಟಲ್ ಅಗ್ರಿಮೆಂಟ್ ಅನ್ನ ಒಂದು ಬಾಂಡ್ ಪೇಪರ್ ಮಾಡಿ ಇಬ್ರು ಸೈನ್ ಮಾಡಿರ್ತಾರೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಲ್ಲಿ ಅದು ಹನ್ನೊಂದು ತಿಂಗಳಿಗೆ ಮಾತ್ರ ಆಗಿರ್ಬೇಕು ಹನ್ನೊಂದು ತಿಂಗಳ ಮೇಲೆ ಅದಾದ್ರೆ ಅದು ರಿಜಿಸ್ಟ್ರೇಷನ್ ಆಗಬೇಕು ಆ ರಿಜಿಸ್ಟ್ರೇಷನ್ ನಿಮ್ಮ ರಿಡ್ ಬಿಫೋರ್ ದಿ ರಿಜಿಸ್ಟ್ರೇಷನ್ ಆದ್ರೆ ಲಿಮಿಟ್ ಅಪ್ ಟು ತ್ರೀ ಇಯರ್ಸ್ಟ್ರೇಷನ್ ಕಾಂಟ್ರಾಕ್ಟ್ ಆಕ್ಟ್ ಅಲ್ಲಿ ಥ್ರೀ ಇಯರ್ಸ್ ಬರ್ತದೆ ಇಲ್ಲಿ ನಮಗೆ ಹನ್ನೊಂದು ತಿಂಗಳು ಯಾಕೆ ತಗೊಂಡಿದೀವಿ ಅಂತ ಹೇಳಿದ್ರೆ ಇದು ಹನ್ನೊಂದು ತಿಂಗಳ ಒಳಗೆ ಬರೋದ್ರಿಂದ ಇದು ರೆಂಟಲ್ ಕಂಟ್ರೋಲ್ ಆಕ್ಟ್ ರೆಂಟ್ ಕಂಟ್ರೋಲ್ ಆಕ್ಟ್ ಕೆಳಗಡೆ ಒಳಗೆ ಹನ್ನೊಂದು ತಿಂಗಳಾದ ಆದ ತಕ್ಷಣ ಬಾಡಿಗೆದಾರನಾಗ್ಲಿ ಅಥವಾ ಓನರೇ ಆಗಲಿ ಬಿಫೋರ್ ತರ್ಟಿ ಡೇಸ್ ನೋಟಿಸ್ ಕಳಿಸ್ಬೇಕು ಲೀಗಲ್ ನೋಟಿಸ್ ಬಾಡಿಗೆದಾರರಿಗೆ ಹಾಂ ಈಗ ನೋಡಿ ಬಾಡಿಗೆ ನಾನು ಇದ್ದೀನಿ ನಾನು ನಿಮಗೆ ನೋಟಿಸ್ ಕಳಿಸ್ಬೇಕು ಹಾಂ ನಾನು ಎಕ್ಸಿ ಇವತ್ತಿನ ಹಾಂ ಎಕ್ಸ್ಟೆನ್ಷನ್ ಮಾಡಿದ್ರೆ ಎಕ್ಸ್ಟೆನ್ಷನ್ ಮಾಡ್ತೀನಿ ಅಂತ ಕೇಳಬೇಕು ಫಸ್ಟ್ ದ ಪ್ರಿಫರೆನ್ಸ್ ಟು ದಿ ಇವನಿಗೆ ಓನರ್ಗೆ ಓನರ್ಗೆ ನಾವು ಕಳಿಸ್ತೀವಿ ನೋಡಿ ನಾನು ಮುಂದಿನ ತಿಂಗಳ ನನ್ನ ಮನೆ ಖಾಲಿ ಮಾಡ್ತಾ ಇದ್ದೀನಿ ಸೊ ನೆಕ್ಸ್ಟ್ ಡೇ ನಿಮ್ಮ ಮನೆ ಖಾಲಿ ಮಾಡೋದು ನೆಕ್ಸ್ಟ್ ಮಂತಲ್ಲಿ ಹನ್ನೊಂದು ತಿಂಗಳಾದಮೇಲೆ ಇಲ್ಲ ಅವ್ರು ನನಗೆ ಇಮಿಡಿಯೇಟಾಗಿ ಆಗಿ ನಂಗೆ ನೋಟಿಸ್ ಕೊಡಿಸ್ಬೇಕು ನಿಂದು ಪೀರಿಯಡ್ ಮುಗಿತಾ ಬಂತು ನೀನು ಮನೆ ಬಿಡ್ತೀಯೋ ಅಥವಾ ಕಂಟಿನ್ಯೂ ಮಾಡ್ತೀಯೋ ಅಂದಾಗೆ ಅವರು ಮತ್ತೊಂದು ಅಗ್ರಿಮೆಂಟ್ ಮಾಡಿಕೊಂಡು ಹನ್ನೊಂದು ತಿಂಗಳಾದಮೇಲೆ ಕಂಟಿನ್ಯೂ ಮಾಡಬೇಕು ಇದು ಕಾನೂನಲ್ಲಿ ಬಂದಿರತಕ್ಕಂಥ ರೆಂಟಲ್ ರೆಂಟ್ ಕಂಟ್ರೋಲ್ ಆ್ಯಕ್ಟ್ ಕೆಳಗಡೆ ಬರ್ತದೆ ಬಾಡಿ ಕರಾರು ಅಧಿನಿಯಮದಲ್ಲಿ ಬರ್ತದೆ ಒಂದು ವೇಳೆ ಓನರು ನಂದು ಹನ್ನೊಂದು ಅವನು ಬಾಡಿಗೆದಾರ ಬಿಡ್ತಾ ಇಲ್ಲ ಅಂತ ಹೇಳಿ ನೀವು ಅದನ್ನೇನಾದ್ರೂ ಹೋಗಿ ಈ ಇದರಲ್ಲಿ ಮಾಡ್ಕೊಟ್ಟಿರ್ತಾರೆ ಬಾಂಡು ಅದನ್ನು ತಗೊಂಡೋಗಿ ಪೊಲೀಸರಿಗೆ ಕೊಟ್ಟು ಅವ್ರು ಕರ್ಕೊಂಬಂದು ಧಮಕಿ ಹಾಕಿ ಮನೆ ಬಿಡಿಸೋ ಅಧಿಕಾರ ಇಲ್ಲ ದಟ್ ಈಸ್ ವೆರಿ ಇಂಪಾರ್ಟೆಂಟ್ ನೋಡೋರು ತಿಳ್ಕೊಳ್ಳಿ ಬಾಡಿಗೆದಾರನೊಂದಿಗೆ ಪರಿಸ್ಥಿತಿ ಹದಗೆಟ್ಟರೂ ಸಹ ಪೊಲೀಸರು ಸಹಾಯ ಮಾಡಲು ಬರುವುದಿಲ್ಲ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯಲ್ಲಿ ಬರ್ತದೆ ಅಂತೇಳಿ ರೆಂಟ್ ಅಂಡ್ ಕಂಟ್ರೋಲ್ ಆ್ಯಕ್ಟಲ್ಲಿ ಅಲ್ಲಿ ಅದನ್ನು ಹೇಳಿದ್ದಾರೆ ಅಂದ್ರೆ ಬಾಡಿಗೆದಾರದ ಏನಾದ್ರು ಸಮಸ್ಯೆಗಳು ಜಗಳಾದ್ರೂ ಆಯ್ತು ಮನೆ ಖಾಲಿ ಮಾಡಿಸೋ ಮನೆ ಖಾಲಿ ಮಾಡಿಸೋ ವಿಚಾರದಲ್ಲಿ ಪೊಲೀಸ್ ಗೆ ಹೋಗಂಗಿಲ್ಲ ಇವರು ಪೊಲೀಸ್ ಅದನ್ನ ತಗೊಳ್ಳುವ ಹಾಗೆ ಇಲ್ಲ ಹನ್ನೊಂದು ತಿಂಗಳ ಮುಗಿದ ತಗೋ ನೀನ್ ಮನೆ ಖಾಲಿ ಮಾಡುವಂತ ಅವರು ಅಧಿಕಾರ ಅಧಿಕಾರವನ್ನು ಉಪಯೋಗಿಸುವ ಹಾಗೆ ಇಲ್ಲ ಏನು ಮಾಡಬೇಕಾಗ ನೀವು ನ್ಯಾಯಾಲಯಕ್ಕೆ ಹೋಗಬೇಕು ನ್ಯಾಯಾಲಯ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯಲ್ಲೇ ಬರ್ತದೆ ನೋಡಿ ನಿಮ್ಗೆ ಓನರ್ಗೆ ನನಗೆ ಬೇಡ ಅಂತ ಹೇಳಿದ್ರೆ ನೀವು ಬಿಡಿಸು ಅಂತ ಹೇಳಿದ್ರೆ ಅವರು ಕೋರ್ಟ್ ಅಲ್ಲಿ ಆರ್ಡರ್ ಹಾಕೊಂಡು ನಿಮ್ಗೆ ಬಿಡಿಸ್ತಾರೆ ಕಂಟಿನ್ಯೂ ಆಗೋಗಿದ್ರೆ ಸಮಸ್ಯೆನೇ ಇಲ್ಲ ಓನರ್ಗೆ ಬಾಡಿಗೆ ಬಂದು ಕಂಟಿನ್ಯೂ ಆಗ್ಲಿ ಅಂತ ಸಮಸ್ಯೆನೇ ಇಲ್ಲ ಕಂಟಿನ್ಯೂ ಮಾಡ್ತಾರೆ ಚೆನ್ನಾಗಿರ್ತಾರೆ ಆಮೇಲೆ ಮನೇಲಿ ಏನೋ ಒಂದು ನಾಲ್ಕೈದು ಜನ ಜಾಸ್ತಿ ಬಂದ್ಬಿಡ್ತಾರೆ ಆಗ ಓನರ್ಗೆ ಒಂಚೂರು ಕಂಡು ಬಿಡುತ್ತೆ ನೀರು ಬಿಲ್ ಲೈಟ್ ಬಿಲ್ ಎಲ್ಲ ಜಾಸ್ತಿ ಆಗ್ತಿದೆ ನಾನು ಕಟ್ತಾ ಇದ್ದೀನಿ ಆಮೇಲೆ ಸ್ವಲ್ಪ ಜಗಳ ಜಾಸ್ತಿ ಜಗಳ ಮಾಡೋಕ್ಕೆ ಶುರು ಮಾಡ್ತಾರೆ ಹೊಸ ವಾಯ್ಸು ಚೆನ್ನ ಜಾಸ್ತಿ ಇದೆ ಸೌಂಡ್ ಜಾಸ್ತಿ ಮಾಡ್ತಾರೆ ಖಾಲಿ ಮಾಡ್ರೆ ಅಂದ್ಬಿಡ್ತಾರೆ ಹನ್ನೊಂದು ತಿಂಗಳ ಅವಧಿ ಮುಗ್ದೇ ಇರಲ್ಲ ಆವಾಗ ಹಾಗೇನು ಮಾಡ್ತೀನಿ ನೋಡಿ ವೈಲೇಷನ್ ಆಫ್ ದಿ ಇದ್ರಲ್ಲಿ ಬಂದಾಗ ಮಾತ್ರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಲ್ಲಿ ಅಲ್ಲಿ ಇದನ್ನು ಬರ್ದಿದ್ದಾರೆ ನೋಡ್ಬೇಕು ಅದು ವೈಲೇಷನ್ ಆದ್ರೆ ಮಾತ್ರ ನೀನು ಮನೆ ಬಿಡಿಸಬಹುದು ಹೌದಾನ್ ಆದರೆ ಬಿಡಿಸಬಹುದು ವೈಲೇಷನ್ ಆಗಿಲ್ಲ ಅಂದ್ರೆ ಬಿಡಿಸ್ಲಿಕ್ಕೆ ಬರೋದಿಲ್ಲ ಅಲ್ಲಿ ಅದನ್ನ ಬರದೇ ಇರೋದಲ್ಲ ನೀನು ಇವತ್ತು ನಾನು ಗಂಡ ಹಿಡ್ತೀವಿ ಮಗು ಇಬ್ಬರೇ ಇದ್ದೀವಿ ಮೂರು ಜನ ಚೆನ್ನಾಗಿರ್ತೀವಿ ಈಗ ರೆಂಟ್ ನಾವು ಸ್ಮೂತ್ ಆಗಿ ಬರ್ತೀನಪ್ಪ ಮನೆಗೆ ಏನೋ ರೆಂಟ್ ಸಿಗ ಬಾಡಿಗೆ ಸಿಗುತ್ತೆ ಅಂತ ಅದಾದ್ಮೇಲಿಂದ ಒಂದು ನಾಲ್ಕೈದು ತಿಂಗಳಾದ್ಮೇಲಿಂದ ನಾನು ಈ ಥರದ್ದೆಲ್ಲ ಮಾಡೋಕ್ಕೆ ಶುರು ಮಾಡಿಬಿಡ್ತಿಲ್ಲ ಬರೋ ಇದು ಅಂತ ಹೇಳಿದ್ರೆ ತಾವು ಹೇಳ್ದಂಗೆ ಒಂದು ಕರೆಂಟ್ ಜಾಸ್ತಿ ಇದು ಮಾಡ್ತಾ ಇದ್ದಾನೆ ಅಥವಾ ನೀರು ಜಾಸ್ತಿ ಇವಾಗ ನಾನು ನನ್ನ ಮಗ ಮೂರು ಜನ ಇದ್ದೀವಿ ನಾನು ನನ್ನ ಹೆಂಡತಿ ನನ್ನ ಮಗ ಮೂರು ಜನ ಇದ್ದೀವಿ ನಾಳೆ ನಮ್ಮಪ್ಪ ನಮ್ಮಮ್ಮ ನಮ್ಮ ತಾತ ಯಾರಾದರೂ ಬಂದ್ರು ಅವಾಗ ಅವ್ರಿಗೆ ನೀರಿನ ಬೆಲೆ ಜಾಸ್ತಿ ಆಯ್ತು ಅದು ಆಯ್ತು ಅವಾಗೆ ಕ್ರಶಸ್ ಬರೋದು ಹಾಗೆ ಬಂದಾಗ ಹನ್ನೊಂದು ತಿಂಗಳಿಗೆ ಒಳಗಡೆ ಖಾಲಿ ಮಾಡಿಸುವ ಬರೋದಿಲ್ಲ ಅಲ್ಲಿ ಅಗ್ರಿಮೆಂಟ್ ಅಲ್ಲಿ ನೀವು ಅದರಲ್ಲಿ ಇಲ್ಲ ಹೌ ಮನಿ ಮೆಂಬರ್ಸ್ ಬರ್ದಿದ್ರೆ ಈಚ ಅಂಡ್ ಎವ್ರಿ ತಿಂಗ್ ಬರೀಲೇಬೇಕು ಅದ್ರಲ್ಲಿ ಅದು ವೈಲೇಷನ್ ಆದ್ರೆ ಮಾತ್ರ ನೀವು ಮನೆ ಬಡಿಸಲಿಕ್ಕೆ ಬರ್ತದೆ ಇಲ್ಲಂದ್ರೆ ಮನೆ ಬಡಿಸ್ಲಿಕ್ಕೆ ಬರೋದಿಲ್ಲ ಓಕೆ ಹ್ಮ್ ಅವರಿಗೆ ಅವರು ಕೂಡ ಏನು ತೊಂದರೆಗಳು ಕೊಡ್ತಾ ಇಲ್ಲ ರೆಂಟ್ ಅವರು ಸ್ಮೂತ್ ಆಗಿರ್ತಾರೆ ಅವ್ರಾಯ್ತು ಅವ್ರ ಕೆಲಸ ಆಯ್ತು ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಇನ್ಯಾರೋ ಜಾಸ್ತಿ ರೆಂಟ್ ಕೊಡ್ತೀನಿ ಅಂತ ಬಂದ್ಬಿಡ್ತಾರೆ ಅವಾಗ ಓನರ್ ತಲೆಗೆ ತಿರುಗ್ಬಿಡುತ್ತೆ ಇಲ್ಲ ಆ ರೀತಿ ಮಾಡ್ಲಿಕ್ಕೆ ಬರೋದಿಲ್ಲ ಅದು ಕಾನೂನು ಒಪ್ಪೋದಿಲ್ಲ ನ್ಯಾಯಾಲಯಕ್ಕೆ ಬಂದರೂ ಕೂಡ ಅವ್ರ ಪರವಾಗಿ ಹಾಕೋದಿಲ್ಲ ಯಾಕಂದ್ರೆ ಅವರಿಗೆ ಕೊಟ್ಟಿರೋ ಅವಧಿಯಲ್ಲಿವರೆಗೂ ಅವ್ರು ಉಪಯೋಗ ಮಾಡಲೇಬೇಕು ಇದರಿಂದ ಒಂದೇ ಹೇಳಿದ್ರೆ ಯಾವುದೇ ಬಾಡಿಗೆ ಕರಾರು ಅಧಿನಿಯಮದ ಅಡಿಯಲ್ಲಿ ಪೊಲೀಸರಿಗೆ ಹೋಗ್ಬಿಟ್ಟು ನಂದು ಪ್ರಕಾರ ಮನೆ ಬಿಡಿಸಿ ಅಂತೇಳಿ ನೀವು ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ತಗೊಂಡ್ರು ಸಹ ಅದು ವೈಲೇಷನ್ ಆಫ್ ದಿ ಲಾ ಆ ವಿಚಾರದಲ್ಲಿ ಕ್ರೈಮ್ ಆದ್ರೆ ಬೇಕಾರೆ ಬರ್ಬೇಕು ನೀವು ಅಷ್ಟೇ ಮನೆ ಹತ್ರ ಬಂದ್ರೆ ಅಲ್ವಾ ಕ್ರಿಮಿನಲ್ ಆದಾಗ ಬರ್ಬೇಕವತ್ತು ಈ ವಿಚಾರದಲ್ಲಿ ಕೊಡಂಗಿಲ್ಲ ಏ ಅವ್ನು ಒಂದೊಂದು ತಿಂಗ್ಳು ಆಯ್ತಾಗ ಮನೆ ಕಲೆ ಮಾಡ್ತಾಯ ಅಂತ ಅವೆಲ್ಲ ಮಾಡಂಗಿಲ್ಲ ಆ ಒಂದೊಂದ್ ತಿಂಗ್ಳಾದ್ಮೇಲೆ ಆದ್ಮೇಲೆ ಬೇಕಾ ನೀವು ಹೇಳ್ದಂಗೆ ರಿಜಿಸ್ಟ್ರೇಷನ್ ಮಾಡ್ಸ್ಬೇಕು ಹೊರತು ಮತ್ತೆ ಬಾಂಡ್ ಪೇಪರ್ ಮಾಡ್ಕೊಳಂಗಿಲ್ಲ ಇಲ್ಲ ಹೊಸ ಬಾಂಡ್ ಹೊಸ ಬಾಂಡ್ ಹೊಸ ಬಾಂಡ್ ತಗೊಂಡು ಅದರಲ್ಲಿ ಮೆನ್ಷನ್ ಆಗಬೇಕು ಮತ್ತೆ ಇಲ್ಲಿಂದ ಹನ್ನೊಂದು ತಿಂಗಳ ಬರುವ ಹಾಗೆ ಆದ್ರೆ ಈ ಇನ್ನೂ ಒಂದು ಬರ್ತದೆ ಇದರಲ್ಲಿ ಯಾವುದು ಅಂತ ಹೇಳಿದ್ರೆ ಬೋಗಿ ಹಾಕೊಳ್ಳೋದು ಅಂತ ಹೌದು ಬೋಗಿ ಹಾಕೊಳ್ಳೋದು ಅಂತ ಬರ್ತದೆ ಅದರಲ್ಲಿ ಅದರಲ್ಲಿ ಏನಾಗ್ತದೆ ಮಿನಿಮಮ್ ತ್ರೀ ಇಯರ್ಸ್ ಇರ್ತದೆ ಅಲ್ಲಿ ಏನ್ ಮಾಡ್ತಾರೆ ಸೇಮ್ ಇದ್ರ ಮೇಲೆ ಬರ್ಸ್ಕೊಂತೀವಿ ನಾವು ಅದೇ ಐನೂರು ರೂಪಾಯಿ ಬಾಂಡ್ ಮೇಲೆ ಹತ್ತು ಲಕ್ಷ ಕೊಡ್ತಾನೋ ಹದಿನೈದು ಲಕ್ಷ ಕೊಡ್ತಾನೋ ಸೇಮ್ ಕಂಡೀಷನ್ ಏನೋ ಇರುತ್ತೆ ಮೂರು ವರ್ಷ ಮೂರು ವರ್ಷ ಇರ್ತದೆ ಇಲ್ಲಿ ಮಾತ್ರ ಹನ್ನೊಂದು ತಿಂಗಳ ಇರ್ತದೆ ಅದ್ರೆಂಟು ಇದು ಭೋಗ್ಯ ಭೋಗ್ಯ ಇರ್ತದೆ ಅಲ್ಲಿ ಬರ್ದಿರ್ತಾನೆ ಎವ್ರಿ ಲೆವೆನ್ ಮಂತ್ಸ್ ರಿನ್ಯೂ ಮಾಡ್ತೀನಿ ಅಂತ ಬರ್ದಿರ್ತಾನೆ ಇಲ್ಲಿ ಭೋಗ್ಯದಲ್ಲಿ ಭೋಗ್ಯಲ್ಲಿ ಬರೀಲೇಬೇಕು ಹೌದಾ ಇಲ್ಲ ರಿಜಿಸ್ಟರ್ ಮಾಡಿಸ್ಬೇಕು ನೀನು ಹೋಗಿ ರಿಜಿಸ್ಟರ್ ಮಾಡಿಸೋದು ಒಳ್ಳೇದು ಅಂತ ಹೇಳ್ತೀರಿ ಅಲ್ಲ ಒಳ್ಳೇದೇ ಅಲ್ಲ ಏನಾಗ್ತದೆ ಅಂದ್ರೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಂದ್ರೆ ಖರ್ಚು ಬರ್ತದೆ ಒಂದು ಎರಡನೇದು ಅಂತ ಹೇಳಿದ್ರೆ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲವೂ ಲೋನೇ ಇರೋದು ಮನೆಗಳು ಹ್ಮ್ ಹ್ಮ್ ಹೌದು ಆ ಲೋನ್ ಮನೆಗಳ ಮೇಲೆ ಮತ್ತೆ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಹಾಕಲ್ಲ ಫ್ರೀ ಮನೆ ಇತ್ತ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು ನಾನು ಇವರಿಗೆ ಬೋಗಿ ಹಾಕಿದೀನಿ ಅಂತ ಹೇಳಿ ಅವಾಗ ಏನು ಮಾಡಬೇಕು ಅದರಲ್ಲಿ ಎವ್ರಿ ಲೆವೆನ್ ಮಂತ್ ರಿನೀವ್ ಮಾಡ್ಕೊಂಡು ಮಾಡ್ತಾ ಹೋಗ್ಬೇಕು ಅದೇ ಬಾಂಡ್ ಪೇಪರ್ ಪೇಟ್ ತಗೊಂಡು ಹನ್ನೊಂದು ತಿಂಗಳಿಗೆ ಹೌದು ರೀ ನಿಮ್ಮ ಮತ್ತು ಅವ್ರು ನೋಡು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಮಗೆ ಮುಂದುವರೆಸಿದ್ದೇನೆ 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 ಅಪ್ ಟು ಅಲ್ಲಿವರೆಗೆ ಒಂದು ಪ್ಯಾರಾಗ್ರಾಫ್ ಪ್ಯಾರಾಗ್ರಾಫಲ್ಲಿ ಬರಿಲೇಬೇಕು ಅದು ನೆಕ್ಸ್ಟ್ ಹನ್ನೊಂದು ತಿಂಗ್ಳು ಆದಮೇಲೆ ಏನು ಸ್ವಲ್ಪ ಕಂಡೀಷನ್ ಸೇರಿಸಬೇಕು ಅವಾಗ ನೆಕ್ಸ್ಟ್ ಸೇರಿಸಿ ಅಷ್ಟೇ ಅಲ್ವಾ ಕೆಲವೊಂದು ಯಾವ್ದಾರು ಬಿಟ್ಟಿದ್ರೆ ಏನೋ ಸ್ವಲ್ಪ ಗರಟೆ ಮಾಡ್ತಾರೆ ನೀರದ್ದು ಬರೋದಿಲ್ಲ ಕಂಡೀಷನ್ಗಳು ಕಂಡೀಷನ್ಸ್ ಬರೋದಿಲ್ಲ ಓನ್ಲಿ ಎಕ್ಸ್ಟೆನ್ಷನ್ ಅಷ್ಟೇ ಲಿವಿಂಗ್ ಪೀರಿಯಡ್ ಎಕ್ಸ್ಟೆನ್ಷನ್ ಅಷ್ಟೇ ಮತ್ತೆ ಹನ್ನೊಂದ್ ತಿಂಗಳ ಗಾಂಚಲಿ ಶುರು ಮಾಡಿದ ಬಾಡಿಗೆದಾರರು ಕೂಡ ಬಾಡಿಗೆದಾರ ಬೇರೆ ಬೋಗಿಯೊಳಗಿರೋ ಬೇರೆ ಬಾಡಿಗೆದಾರ ನೀವು ಹೇಳಿದಂಗೆ ಹನ್ನೊಂದು ತಿಂಗಳ ಒಳಗಡೆ ಏನಾದ್ರು ಇದ್ರು ಮಾಡಿದ್ರೆ ಮಾಡ್ಕೊಳ್ಳಿ ನೀವು ಆದ್ರೆ ಭೋಗಿ ಹಾಕೊಂಡಾಗೆ ಈಗ ನಾನು ಇಪ್ಪತ್ತೈದು ಲಕ್ಷ ಕೊಟ್ಟು ನಾನು ಬೋಗಿ ಹಾಕೊಂಡಿದ್ದೀನಿ ಈಗ ಇಮಿಡಿಯೇಟ್ ಅವ್ನು ಅಂದ್ರೆ ಅವ್ನ ಕಡೆ ಕೊಡ್ಲಿಕ್ಕೂ ಆಗ್ಬೇಕಲ್ಲ ಈಗ ನನ್ಗೆ ನನಗೆ ಕೊಡ್ತೀನಿ ಅಂತಂದ್ರು ನನಗೆ ಮನೆ ಸಿಗ್ಬೇಕಲ್ಲ ಅವಾಗ ನಿಮ್ಗೆ ಎಷ್ಟು ದಿನ ಬೇಕಾಗುತ್ತೆ ಮೂರ್ ತಿಂಗಳು ಒನ್ ಟು 3 months ನಮ್ಮ ಒಂದು ಮನೆ ಖಾಲಿ ಮಾಡಿ ಸಾಕು ಅನ್ನೋದು ಅಡ್ಜಸ್ಟ್ ಆಯ್ತು ನೀವು ದಯವಿಟ್ಟು ಕಾಲ್ ಮಾಡಿದ್ರೆ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡ್ರೆ ಬಾಳಿಗೆ ನೋಡ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ ಬಟ್ ಮೂರು ವರ್ಷ ಅಗ್ರಿಮೆಂಟ್ ಆದ್ಮೇಲೆ ನೀವು ಫೋರ್ಸ್ಫುಲಿ ಅವ್ನು ಖಾಲಿ ಮಾಡಿಸು ಇಲ್ಲ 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 ಈತನ ಅಷ್ಟೇ ಮೂರು ವರ್ಷ ಅಗ್ರಿಮೆಂಟ್ ಮಾಡ್ಕೊಂಡಿದ್ದ ಮಾತ್ರಕ್ಕೆ ಅಲ್ಲಿ ಬೇರೆ ಇನ್ನೇನೋ ಚಟುವಟಿಕೆಗಳು ನಡೆಸೋದು ಅದರಲ್ಲಿ ಬರ್ದಿರ್ತಾರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡುವ ಹಾಗೆ ಇಲ್ಲ ಅಂತಾನೆ ಬರ್ದಿರ್ತಾರೆ ಒಂದು ಸೆಂಟೆನ್ಸ್ ಅಲ್ಲಿ ಅದಾಯ್ತು ಅಂದ್ರೆ ಬ್ರೇಕ್ ಮಾಡಿ ಹೌದೌದು ಅವತ್ತೇ ಅವರನ್ನು ಕಳಿಸಬಹುದು ಸೊ ಅದು ಕೂಡ ಬಾಂಡ್ ಪೇಪರ್ ಇರುತ್ತೆ ಇವ್ರ ಇವರಲ್ಲಿ ಬರ್ಕೊಂಡಿರ್ಬೇಕು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿರ್ತದಲ್ಲ ಎಲ್ಲವನ್ನು ನೀಟಾಗಿ ಬರ್ಕೊಂಡಾಗೆ ಮಾತ್ರ ಅದು ವ್ಯಾಲಿಡ್ ಆಗ್ತದೆ ಇದರಲ್ಲಿ ಯಾರೇ ವೈಲೇಷನ್ ಮಾಡಲಿ ಏನೇ ಮಾಡಲಿ ಪೊಲೀಸ್ ಸ್ಟೇಷನ್ಗೆ ಹೋದರೆ ನಿಮಗೇನು ನಡೆಯೋದಿಲ್ಲ ಇಲ್ಲ ಹಾಗೆ ಪೊಲೀಸರು ಕೂಡ ಮಧ್ಯೆ ಹಾಗೂ ಇಲ್ಲ ಇಲ್ಲ ಜಗಳ ಆಡ್ಕೊಂಡ್ರೆ ಮಾತ್ರ ಅವ್ರು ಬರಬೇಕಷ್ಟೇ ಬೇರೆ ಬೇರೆ ವಿಷಯಕ್ಕೆ ಇನ್ವೇಸ್ ಇದು ರೈಟ್ ನ್ಯೂಸಲ್ಲಿ ರೈಟ್ ಲಾ ನಮ್ಮ ಒಟ್ಟಿಗೆ ಯೋಗೀಶ್ ದೇಸಾಯಿ ಇದು ರೈಟ್ ನಾನು ಶ್ರೀ ಬಾಡಿಗೆದಾರರು ಮತ್ತು ಬೋಗಿದಾರು ಅಥವಾ ಬಾಡಿಗೆದಾರರು ಮತ್ತು ಮಾಲೀಕರು ಇಬ್ಬರು ಕೂಡ ನೋಡಬೇಕಾದಂಥ ಒಳ್ಳೆ ಎಪಿಸೋಡ್ ಇದು the right news